ವಯಾ ಸೇವಾ ನಿವೃತ್ತಿ ಹಾಗೂ ಬೀಳ್ಕೊಡುಗೆ ಸಂಭ್ರಮ. ಕಂಬಳಬಾಯಿ ಗಂಡ ವಿಶ್ವನಾಥ ಹೊಡಗೆ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಜನಿ ಗ್ರಾಮದಲ್ಲಿ ಅಡುಗೆ ಸಹಾಯಕಿಯಾಗಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಗೆ ಸರಿಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ಅಡುಗೆ ಸಹಾಯಕಿಯಾಗಿ ಸೇವೆ ಸಲ್ಲಿಸಿದ್ದು ಒಂದು ಹೆಮ್ಮೆಯ ವಿಷಯವಾಗಿದೆ. ಸುಮಾರು ವರ್ಷಗಳ ಹಿಂದೆಯೇ ಗಂಡನನ್ನು ಕಳೆದುಕೊಂಡು ತನ್ನ ಮಕ್ಕಳು ಹಾಗೂ ಕುಟುಂಬ ಜವಾಬ್ದಾರಿಯ ಜೊತೆಗೆ ಶಾಲೆಯಲ್ಲಿ ಸರಿಸುಮಾರು ಇನ್ನೂರಕ್ಕೂ ಅಧಿಕ ಶಾಲಾ ಮಕ್ಕಳಿಗೆ ರುಚಿ ರುಚಿಯಾದ ಮಧ್ಯಾಹ್ನ ಬಿಸಿ ಊಟವನ್ನು ಉಣಬಡಿಸುತ್ತಿದ್ರು. ಶಾಲಾ ಮಕ್ಕಳ ಅಭಿರುಚಿ ಆಸಕ್ತಿಗನುಗುಣವಾಗಿ ಅಡುಗೆ ತಯಾರಿ ಮಾಡಿ ಬಡ ಮಕ್ಕಳ ಹಸಿವು ನೀಗಿಸ್ತಿದ್ರು. ಕಂಬಳಬಾಯಿ ಅವರು ತುಂಬಾ ಸರಳ ವ್ಯಕ್ತಿತ್ವವುಳ್ಳವರಾಗಿದ್ದು ಮಕ್ಕಳಿಗಾಗ್ಲಿ ಶಿಕ್ಷಕರಿಗಾಗ್ಲಿ ಯಾವತ್ತೂ ಎದುರು ಮಾತು ಆಡಿದವರೇ ಅಲ್ಲ. ಯಾರೇನೇ ಹೇಳಿದ್ರೂ ಸಹಿಸಿಕೊಂಡು ತನ್ನ ವೃತ್ತಿಯನ್ನು ನಿರ್ವಹಿಸಿದ್ರು. ಅವರ ಅಡುಗೆಯ ರುಚಿಯನ್ನು ಸವಿಯಲು ಬಹಳ ಸಂತೋಷವಾಗ್ತಿತ್ತು. ಸ್ವಂತ ತನ್ನ ತಾಯಿಯ ಕೈತುತ್ತು ತಿಂದಷ್ಟೇ ಸಂತೃಪ್ತಿ ಆಗ್ತಿತ್ತು ಎಂದು ಶಾಲೆಯ ಶಿಕ್ಷಕರಾದ ಇಮ್ಯಾನ್ಯುಯಲ್ ಸರ್ ಅವರು ತನ್ನ ಭಾವನೆಯನ್ನು ವ್ಯಕ್ತಪಡಿಸಿದ ಭಾವುಕರಾದಂತಹ ಕ್ಷಣ ಕಣ್ಣು ತುಂಬಿ ಬಂದಿತ್ತು. ಸುಮಾರು ಇಪ್ಪತ್ಮೂರು ವರ್ಷಗಳ ಸೇವೆಯ ಶಾಲೆಯಲ್ಲಿ ಒಂದೇ ಒಂದು ಮಗು ಸಹ ಹೊಟ್ಟೆ ನೋವು, ವಾಂತಿ ಆಗುವುದಾಗ್ಲಿ, ಅಡುಗೆಯಲ್ಲಿ ಕಸಕಡ್ಡಿ ಬಿದ್ದಿದೆ ಅನ್ನ ಒಂದೇ ಒಂದು ಮಾತು ಸಹ ಕೇಳಿ ಬರದೆ ಅಚ್ಚುಕಟ್ಟಾಗಿ ಅಡುಗೆಯನ್ನು ಮಾಡಿಕೊಟ್ಟ ಕಂಬಳಬಾಯಿಯವರ ವಯಾ ಸೇವಾ ನಿವೃತ್ತಿಯು ಸುಖಕರವಾಗಿರಲಿ, ಕುಟುಂಬದೊಂದಿಗೆ ಸಂತೋಷದಿಂದ ಕಾಲ ಕಳೆಯುವಂತೆ ದೇವರವರನ್ನ ಹರಿಸ್ಲಿ ಎಂದು ಕಾರ್ಯಕ್ರಮದ ನಿರೂಪಣೆ ಮಾಡಿದ ಅದೇ ಶಾಲೆಯ ಶಿಕ್ಷಕರಾದ ರಾಬರ್ಟ್ ಅವರು ವಂದಿಸಿ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸಹಿಪ್ರ ಶಾಲೆಯೆಲ್ಲ ಶಿಕ್ಷಕರು ಹಾಗೂ ಅಡುಗೆ ಸಿಬ್ಬಂದಿಯವರು ಸೇರಿ ಸನ್ಮಾನ ಮಾಡಿ ಬೀಳ್ಕೊಟ್ರು. ವರದಿಗಾರರು ಜಾನ್ಸನ್ ಉಜನಿ, ಬೀದರ್.
ನಾನು ಒಂದು ಆರು ತಿಂಗಳು ಮುಖ್ಯ ಶಿಕ್ಷಕನಾಗಿ ಪ್ರಭಾರ ಹೊಂದಿದ್ದ. ಇಲ್ಲಿ ಕರ್ತವ್ಯ ನಿರ್ವಹಿಸಿದ್ದು ಇಲ್ಲಿ ಮುಖ್ಯ ಗುರುಗಳಾಗಿ ನಮ್ಮ ಸ್ವಾಮಿ ಸರ್ ಅವರೊಂದು ಬದಲಾವಣೆ ವರ್ಗಾವಣೆ ಆಗಿ ಹೋದ್ರು. ಚಾರ್ಜ್ ಯಾರು ತಗೊಂಬಲ್ಲ ಸರ್ ಅಂತಂದ್ರೆ ನಾನೇ ತಗೊಂಡಿದ್ದೆ. ನಾನು ಮುಖ್ಯ ಗುರುಗಳಾಗಿ ಕರ್ತವ್ಯ ನಿರ್ವಹಿಸಿದ್ನಿ ಇಲ್ಲಿ. ಏನಿಲ್ಲ ಈ ಕಮಲಕ್ಕವ್ರೆ, ಏನ್ ಮಾಡ್ರಂತ್ರಿ ಅಡಿಗೆ ಬ್ಯಾಳಿರ ಇಲ್ಲಿ ನೋಡ್ರಿ ಹೆಂಗ್ ಮಾಡ್ರಿ ಅಂದ್ರೆ, ಸರ್ ಏನಿಲ್ಲ ಕಡ್ಡೆ ಇಡ್ತಾರೆ, ನಾ ಆಂಬರ್ ಮಾಡ್ತೇವೆ ಬೆಸ್ಟ್ ಅಂದ್ರ ಅದು ಅಷ್ಟು ರುಚಿಯಾಗಿರ್ತಿತ್ತು. ನಾವು ಮನೆಯಲ್ಲಿ ಉಣ್ತಿದ್ದೇವೆ, ಶಾಲೆಯಲ್ಲಿ ಹೋಟೆಲ್ದಾಗ ಉಣ್ತೇವೆ, ಖರೆ ಆ ಆ ರೀತಿ ರುಚಿ ಬರ್ತಿಲ್ಲ. ನಾ ಕೇಳಿದೆ ರಾಬರ್ಟ್ ಸರ್ ಇವರಿಗೆಲ್ಲ, ಸರ್ ಕಮಲಕರ್ ಹೆಂಗೆ ಇಟ್ಟು ರುಚಿ ಮಾಡ್ತಾರೆ ಅಂದ್ರೆ ನನಗೆ ಧರ್ಮ ಪ್ರಕಾಶ್ ಮತ್ತೆ ಇನ್ನೊಬ್ಬರು ಬೇರೆ ಸರ್ ಹೇಳಿದ್ರು, ಸರ್ ಕಮಲಕರ್ದು ಹೋಟೆಲ್ ಇತ್ರಿ, ಅವ್ರದ್ದು ಸ್ವಂತ ಹೋಟೆಲ್ ಇತ್ತು, ಭಾಳ ರುಚಿ ಅಡಿಗೆ ಮಾಡೋದು ಅವ್ರಿಗೆ ಅಲ್ಲಿಂದೇ ಅವ್ರದೊಂದು ಕೈಗುಣ ಅದ ರೀ, ಏನೇ ಕೊಡ್ರಿ. ಇನ್ನೊಂದ್ ಸರ್ತಿ ಹೇಳಿದ್ರು, ಸರ್ ಬ್ಯಾಳಿ ಕೊಡಲ್ಲ ಕುದಿಲ್ ಹೊಂಟವ್ರಿ ಅಂದ್ರೆ ನಾವು ಕುಕ್ಕರ್ ತಂದು ಕೊಟ್ಟಿದ್ದೇವೆ ಸ್ಕೂಲ್ ಕಡೆಯಿಂದ. ಆವಾಗ ಮತ್ ಮತ್ತಿಟ್ಟು ಭಾಳ ಬ್ಯಾಳಿ ಹೆಂಗಾಗತ್ತು, ನಾವು ಶಿಕ್ಷಕರಿಗೆ ಒಂದು ಟಿಫನ್ ತುಂಬ್ಕೊಂಡು ಮನೆಗೆ ಹೋಗ್ಲತ್ತಿದ್ದೇವೆ, ಅಷ್ಟು ರುಚಿ. ಅಂದ್ರ ಈ ಒಂದು ದಿನದಲ್ಲಿ ನಾವು ಯಾಕೆ ನೆನ್ಸ್ಲತ್ತೇವಪ್ಪ ಅಂತಂದ್ರೆ ಅವ್ರ ಒಂದು ಸುದೀರ್ಘ ಅವಧಿಯಲ್ಲಿ ಈಗ ಸರ್ ಹೇಳಿದ್ರೆ ಈಗಾಗಲೇ ಒಂದು ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷದಿಂದ ಕರ್ತವ್ಯ ನಿರ್ವಹಿಸ್ಲತ್ತಾರ.
ನನ್ನ ಸೊಂಟ ನೋಡಿಕೆ.
ಯಾವುದೇ ಒಂದು ಮಕ್ಕಳಿಗೆ ಇನ್ನ ತನಕ ಯಾರಿಗೂ ಉಲ್ಟಿ ಆಗಿಲ್ಲ, ಏನೋ ಹೊಟ್ಟೆ ನೋವು ಬಂದಿಲ್ಲ.
ಇಲ್ಲ ತಕೊ ನಿಂತಾರ.
ಯಾಕಂದ್ರೆ ಆ ರೀತಿ ಒಂದು ಸ್ವಚ್ಛತೆ ಅವ್ರು ಮೇಂಟೈನ್ ಮಾಡ್ತಾ ಇದ್ರು. ಬಂದ ತಕ್ಷಣ ಏನೇನದ ಮೊದಲು ತರಕಾರಿ ಬಿಡಿಸ್ಕೊಂಬೋದು, ಸ್ವಚ್ಛವಾಗಿ ಪಾತ್ರೆಗಳು ತೊಳ್ಕೊಂಬೋದು, ಅಡಿಗೆ ಮಾಡೋದು, ವಿದ್ಯಾರ್ಥಿಗಳಿಗೆ ಲೈನಿಗೆ ಕೂಡ್ಸಿ ಊಟದಾಗ್ಲಿ ಅಥವಾ ಯಾವುದೇ ಒಂದು ಕೆಲಸ ಇದ್ರೂ ಯಾರಿಗೂ ಸಿಟ್ಟು ಮಾಡ್ತಿಲ್ಲ.
ಫೋನ್ ಯಾರ್ದದ? ಆ ಫ್ಯಾಮಿಲಿಲ್ಲ.
ಇವತ್ತು ಅವರಿಗೆ ಒಂದು ಜೀವನದಾಗ ಏನದ ಒಂದು ಖುಷಿ, ಅರವತ್ತು ವರ್ಷ ಆಯ್ತು ಸೇವೆ ಮಾಡಿ ನಡೆದಿದ್ದೇವೆ ಅಂತಕ್ಕಂಥ ಒಂದು ಖುಷಿ. ಆ ಒಂದ್ ಕಡೆ ಇನ್ನೇ ಏನೋ ಪ್ರತಿದಿನ ಸ್ಕೂಲಿಗೆ ಬರ್ತಿದೇವಲ್ಲ, ಇಲ್ಲಿನೆಲ್ಲ ಸಿಬ್ಬಂದಿ ವರ್ಗದವ್ರು ಸಿಗಲ್ಲ ಅಂತ ಅಂತಕ್ಕಂಥ ದುಃಖ. ಈಗ ದುಃಖದಕ್ಕಿಂತ ಖುಷಿನೇ ಹೆಚ್ಚಿಗೆ ಅನ್ಬೇಕು. ಯಾಕಂದ್ರೆ ನೋಡ್ರಿ, ಕೆಲಸ ಮಾಡುವಾಗ ನೆಂಟ್ರದು, ಮಕ್ಕಳದು, ಗಂಡು ಮಕ್ಕಳು, ಹೆಣ್ಮಕ್ಳದು ಏನೇನೋ ಕಾರ್ಯಕ್ರಮ ಇದ್ವು, ಅವರೆಲ್ಲ ಮಿಸ್ ಮಾಡ್ಕೋತಿದ್ರು.
ಈ ಚಂಪಲ್ ಫೋನ್ ತಲ್ದಿಪ್ಪ ನಾವಿ.
ಆಗಲ್ ಬಟ ಬರ್ಲಕ್ ಆಗಲ್ದು, ಶಾಲೆ ಪರ್ಗಳು ಶಂಬರ್ ದೇಡ್ಸೆ ಅಡಿಗೆ ಮಾಡೋದು. ಅವ್ರ ಸ್ವಂತ ಮೂವರೇ ಮಕ್ಕಳು ಇದ್ದಿರ್ಬೇಕು. ಅವ್ರ ಪ್ರತಿದಿನ ನೀವು ಮಕ್ಕಳಿಗೆ ಸಾವಿರಾರು ಮಕ್ಕಳಿಗೆ ಅವ್ರ ಸ್ವಂತ ಮಕ್ಕಳಂತ ತಿಳ್ಕೊಂಡೆ ಅಡಿಗೆ ಮಾಡ್ಯಾರ. ಇದು ತಿಳ್ಕೊರಿ, ಸ್ವಂತ ಮಕ್ಕಳು ಮೂವರಿದ್ರೆ ಪ್ರತಿ ವರ್ಷ ನೋಡ್ರಿ ಎರಡೆರಡು ನೂರು ಮಕ್ಕಳು ಅಂದ್ರೆ ಇಪ್ಪತ್ತೆರಡು ವರ್ಷ ಆಯ್ತು. ಎಷ್ಟು ಸಾವಿರ ಮಕ್ಕಳು ಹೋದ್ರ ಅವ್ರ ಕೈದಾಗ ಅಂದ್ರೆ ಯಾವ ಮಕ್ಕಳಿಗೆ ಸಿಟ್ಟು ಮಾಡಲ್ದೆ ತನ್ನ ಸ್ವಂತ ಮಕ್ಕಳಿಗೆ ಹೆಂಗ ಅಡಿಗೆ ಮಾಡ್ತಿರಲ್ಲ ಆ ರೀತಿ ಕರ್ತವ್ಯ ನಿರ್ವಹಿಸ್ತಾರ. ಈಗ ಅವ್ರ ಕುಟುಂಬಕ್ಕೂ ಟೈಮ್ ಕೊಡ್ಲಕ್ ಅವ್ರಿಗೂ ಸ್ವಲ್ಪ ಸಮಯ ಸಮಯ ಸಿಗ್ತದೆ. ಯಾವ್ದೋ ಒಂದು ಎಂಟ್ರ ಕಾರ್ಯಕ್ರಮದ ಪ್ರತಿಯೊಂದಕ್ಕೆ ಅಟೆಂಡ್ ಆಗ್ಬೋದು. ಮತ್ತ ನಿವೃತ್ತಿ ಆಗಿ ಹೋಗಿದೇವಂತ ಶಾಲೆ ನಮ್ಗೆ ಏನಾರ ಇದ್ರು ಇಲ್ಲಿ ಬರ್ರಿ. ಮತ್ತ ಮತ್ತೊಮ್ಮೆ ಇಷ್ಟು ವರ್ಷ ಅತ್ಯುತ್ತಮವಾಗಿ ಕರ್- ಕರ್ತವ್ಯ ನಿರ್ವಹಿಸ್ರಿ, ನಿಮಗ ಧನ್ಯವಾದ ತಿಳಿಸ್ತೇನೆ. ವಿಶೇಷವಾಗಿ ಇಲ್ಲಿ ವೇದಿಕೆ ಮೇಲೆ ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಜಿ ಪಿ ಟಿ ಸಹ ಶಿಕ್ಷಕರಾದ ರಾಬರ್ಟ್ ಸರ್ ಅವರಿಗೂ ಧನ್ಯವಾದ ತಿಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
सोलह हजार सुनी।
शुभ स्वागतम शुभ स्वागतम शुभ स्वागतम शुभ स्वागतम। सांसों की सरगम गाए सुस्वागतम, सांसों की सरगम गाए सुस्वागतम। शुभ स्वागतम शुभ स्वागतम शुभ स्वागतम शुभ स्वागतम। आ आ आ आ मन मोतियन की माला गूंथे, हृदय कमल के फूल खिलाए। मन मोतियन की माला गूंथे, हृदय कमल के फूल खिलाए। प्रेम रंग रंगोली सजाए, प्रेम रंग रंगोली सजाए। मुख चंद्रमाए प्रमोदितं प्रमोदितं प्रमोदितं। सांसों की सरगम गाए सुस्वागतम, सांसों की सरगम गाए सुस्वागतम। शुभ स्वागतम शुभ स्वागतम शुभ स्वागतम शुभ स्वागतम। सांसों की सरगम गाए सुस्वागतम।